ಸೊ ಇದು ನನ್ನ ಸ್ಟುಡಿಯೋ. ನಾನು ಆಲ್ರೆಡಿ ರೆಡಿ ಆಗಿ ಒಂದು two to three minutes time ಇತ್ತು ನನಗೆ. ಸೊ ಡಾಕ್ಟರ್ ಹತ್ರ ಕಾನ್ವರ್ಸೇಷನ್ಸ್ ಎಲ್ಲ ಆಯಿತು. ಸೊ ಏನು ಮಾಡೋದಪ್ಪ ಅಂತ ಗೊತ್ತಾಗದೆ ನಮ್ಮ ಸ್ಟುಡಿಯೋನ ಒಂದು ಸ್ವಲ್ಪ ತೋರಿಸ್ತಾ ಇದ್ದೀನಿ ನಿಮಗೂ ಕೂಡ. ಆ್ಯಕ್ಚುಲಿ ಇಲ್ಲಿ ನಮ್ಮ ಲೈವ್ ನಡೆಯುತ್ತೆ. ಸೊ ನಾನು ಡಾಕ್ಟರು ಹೀಗೆ ಪಕ್ಕ ಪಕ್ಕದಲ್ಲಿ ಕೂತ್ಕೊಂಡಿರ್ತೀವಿ. ಆ್ಯಂಡ್ ನಮ್ಮ ಸುತ್ತಲೂ ಇಷ್ಟು ಲೈಟ್ಸ್ಗಳಿರುತ್ತೆ, ಅಕ್ಕಪಕ್ಕ ಮೇಲೆ ಕೆಳಗೆ ಎಲ್ಲ ಕಡೆನೂ ಲೈಟ್ಸ್ ತುಂಬ ಹೋಗ್ಬಿಟ್ಟಿರುತ್ತೆ. ಸೊ ಕಣ್ಣು ಬಿಡೋಕ್ಕೆ ಆಗದೆ ಇರೋ ಅಷ್ಟು ಲೈಟ್ಸ್ ನಮ್ಮ ಸುತ್ತ ಇರುತ್ತೆ ಅಂತ ಕೂಡ ಹೇಳ್ಬೋದು. ಸೊ ಫುಲ್ ಮೇಕಪ್ ಮಾಡ್ಕೊಂಡಿರ್ತೀವಿ. ಆ್ಯಂಡ್ ಅದ್ರ ಜೊತೆಗೆ ಈ ಲೈಟ್ಸು ಅಂತ ಇದ್ದಾಗ ಮುಖ ಎಲ್ಲ ಒಂಥರ ಬರ್ನಿಂಗ್ ಸೆನ್ಸೇಷನ್ ಆಗುತ್ತೆ. ಸ್ಟುಡಿಯೋಯಿಂದ ಈಚೆ ಕಡೆಗೆ ಬಂದು ಮುಖ ವಾಶ್ ಮಾಡಿಕೊಂಡಾಗ ಆ ಮುಖ ಉರಿಯೋದಿರತ್ತಲ್ಲ, ಖಂಡಿತವಾಗ್ಲೂ ಮೇಕಪ್ ಮಾಡಿದವ್ರಿಗೆ ಇದರ ಒಂದು ಅನುಭವ ಚೆನ್ನಾಗಿರುತ್ತೆ ಅಂತ ಕೂಡ ನಾವು ಹೇಳ್ಬೋದು. ಆ್ಯಕ್ಚುಲಿ ನನಗೆ ಆ ಅನುಭವ ತುಂಬ ಆಗ್ತಾಯಿತ್ತು. ಆ್ಯಂಡ್ ನಾನು ಸ್ಟುಡಿಯೋ ಅಂತಂದರೆ ಸಾಕಷ್ಟು ಜನಕ್ಕೆ ಹೇಗಿರುತ್ತೆ ಅಂತ ಒಂದು ಕುತೂಹಲ ಕೂಡ ಇರುತ್ತೆ. ಸೊ ಈ ಥರ ಇರುತ್ತೆ ನೋಡಿ ಸ್ಟುಡಿಯೋ ಅಂತಂದರೆ. ಆ್ಯಂಡ್ ಕ್ಯಾಮ್ರಾ ಮುಂದೆ ನಾವು ಹೇಗಿರ್ತೀವಿ.
ಈಗ ಗಾಡಿ ಪೂಜೆಗೆ ಬೇರೆ ಹೋಗಬೇಕು, ಆಲ್ರೆಡಿ ಟೈಮ್ ಆಗೋಗಿದೆ. ನಾನು ಆಫೀಸಿಂದ ಬರೋದು ಸ್ವಲ್ಪ ಲೇಟ್ ಆಯಿತು, ಆಫೀಸಲ್ಲಿ ಪೂಜೆ ಕೂಡ ಆಯಿತು. ಸೊ ಫುಲ್ ಮೇಕಪ್ ಎಲ್ಲ ಇದ್ದೀನಿ, ಮೇಕಪ್ ಕೂಡ ರಿಮೂವ್ ಮಾಡಲಿಲ್ಲ, ಸೊ ಹಾಗೆ ಬಂದ್ಬಿಟ್ಟಿದ್ದೀನಿ. ಸೊ ನೋಡೋಣ, ನನ್ನ ಮಗ ಕಾಯ್ತಾ ಇರ್ತಾನೆ. ಹ್ಞೂ ಲಗೇಜ್ ಇಟ್ಕೊಂಡು ಬರೋ ಅಷ್ಟರಲ್ಲೇನೆ ಟೈಮ್ ಆಯ್ತು. ಬೇಬಿ ಫೋನ್ ಮಾಡ್ತಾ ಇತ್ತು. ಚಾಕ್ಲೇಟ್ಸ್ ಅಮ್ಮನ ಮಿಸ್ ಮಾಡ್ಕೊಂಡ್ರಾ? ಓ ಅಮ್ಮ ಲೇಟಾಗಿ ಹೋಗಿದೆ ಬರೋದು ಇವತ್ತು.
ಇವತ್ತು ಗಾಡಿ ತಂಗೆ.
ಪೂಜೆಗೆ ಹೋಗೋಣ ಇವಾಗ, ಗಾಡಿ ಪೂಜೆಗೆ. ರೆಡಿನಾ? ರೆಡಿ? ಚಡ್ಡಿ ಹಾಕೊಳ್ಳಿ ನೀವು, ಚಡ್ಡಿ ಚಡ್ಡಿ ಚಡ್ಡಿ.
Hello, welcome back to my channel. So one more vlog, ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಸೊ ಎಸ್, ಸೊ ಹಿಂದಿನ ವ್ಲಾಗಲ್ಲಿ ನೀವೆಲ್ಲರೂ ನೋಡಿರ್ತೀರಾ ಸಂತೋಷ್ ಗಿಫ್ಟ್ ಕೊಟ್ಟಿದ್ದು ಅಂತ. ಸೊ ಆ್ಯಕ್ಚುಲಿ ಅದು ಸ್ಯಾಟರ್ಡೇ ಏನೋ ನಾವು ಬುಕ್ ಮಾಡಿದ್ದು, ಮಂಡೇನೇ ಬಂದ್ಬಿಡತ್ತೆ, ಡೆಲಿವರಿ ಆಗುತ್ತೆ ಅಂತ ಹೇಳಿದ್ರು. ಬಟ್ ಸಂತೋಷ್ಗೆ ಟೈಮ್ ಇರಲಿಲ್ಲ ಅಂತಂದರೆ ಅವರು ಟೈಮ್ ಸಿಗೋದು ಸ್ಯಾಟರ್ಡೆ ಸಂಡೇ ಎರಡು ದಿನ ಆಗಿರೋದ್ರಿಂದ. ಸೊ ನಾವು ಅಂದ್ಕೊಂಡ್ವಿ ಒಂದು ಸ್ವಲ್ಪ ಟೈಮ್ ತೊಗೊಳ್ಳೋಣ, ಸಂತೋಷ್ ಇರಬೇಕು, ಅಪ್ಪನೂ ಇರಬೇಕು, ಮನೆಯವ್ರು ಎಲ್ಲರೂ ಕೂಡ ಇರಬೇಕು ಅನ್ನೋ ಒಂದು ರೀಸನ್ಗೋಸ್ಕರ ನಾವು ಬೇಡ ಅಂತ ಹೇಳಿದ್ವಿ. ಸೊ ಇವತ್ತು ಥರ್ಸ್ಡೇ, ಮಂಡೇ ಬರ್ತಾ ಇದೆ. ಸೊ ತ್ರೀ ಡೇಸ್ನ ನಾವು ಮುಂದಕ್ಕೆ ಹಾಕಿದ್ವಿ. ಸೊ that ನನಗೂ ಆಫೀಸ್ ಪ್ರೋಗ್ರಾಮ್ಸ್ ಎಲ್ಲ ಇದ್ದಿದ್ದರಿಂದ ನನಗೂ ಅದಾಗಲಿಲ್ಲ. ಇವತ್ತು ಆ್ಯಕ್ಚುಲಿ ಲೇಟ್ ಆಗಿಬಿಟ್ಟಿದೆ ನಂದು. ನಾನು ಎಕ್ಸಾಕ್ಟ್ ಸಿಕ್ಸ್ ತರ್ಟಿಗೆ ಮನೇಲಿರ್ತಾ ಇದ್ದಾಳೆ. ಇವತ್ತು ಸ್ವಲ್ಪ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಲೇಟ್ ಆಯಿತು, because ಆಫೀಸಲ್ಲಿ ಕೂಡ ಪೂಜೆ ಇತ್ತು ಇವತ್ತು. ಏನಮ್ಮ? ಸೊ ಆಫೀಸಲ್ಲಿ ಪೂಜೆ ಇದ್ದಿದ್ದರಿಂದ ಸ್ವಲ್ಪ ಲೇಟ್ ಆಯಿತು. ಆ್ಯಂಡ್ ಜೊತೆಗೆ ಅಲ್ಲೊಂದು ಫೈವ್ ಮಿನಿಟ್ಸ್ ಅಷ್ಟೇ ಇದ್ದಿದ್ದು. ನಾನು ವೀಡಿಯೋಸ್ ಕೂಡ ತೊಗೊಳಕ್ಕಾಗಲೇ ಇಲ್ಲ. ಜಸ್ಟ್ ಬಾಸ್ ಪೂಜೆ ಮಾಡ್ತಾ ಇದ್ದಿದ್ರೆ ಸ್ವಲ್ಪ ವೀಡಿಯೋ ತೊಗೊಳಕ್ಕೆ ಹೋದೆ, ಅದು ಕೂಡ ಆಗಲಿಲ್ಲ. ಸೊ ಟೂ ಮಿನಿಟ್ಸ್ ದೇವರನ್ನ ನೋಡ್ಬಿಟ್ಟು ಬಂದ್ಬಿಟ್ಟೆ ಆ ಕಡೆಗೆ. ಆ್ಯಂಡ್ ಎಸ್,
ಪೂಜೆಗೆ ಇವಾಗ ನಾವು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ಆ್ಯಕ್ಚುಲಿ ಗಣೇಶನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಇದ್ದಿದ್ದು, ನಾನು ರೆಗ್ಯುಲರ್ ಹೋಗೋ ದೇವಸ್ಥಾನಕ್ಕೆ. ಬಟ್ ನಾವು ಹಿಂದಿನ ಸಲ ಗೋವಿಂದನ ನೋಡಬೇಕಾ?
ಗೋವಿಂದ ನೋಡಕ್ಕೆ.
ಅಚಿಂತ್ಯನಿಗೆ ಪಕ್ಕದಲ್ಲೇ ಗೋವಿಂದನ ದೇವಸ್ಥಾನ ಇದೆ. ಸೊ ಅವನಿಗೆ ಅಲ್ಲಿ ತುಂಬ ಇಷ್ಟ. ಚಡಿ ಹಾಕೊಂಡಿಲ್ಲ ನೀನು, ಚಡಿ ಹಾಕೊಂಡಿಲ್ಲ, ವಿಡಿಯೋಲಿ ಚಡಿ ಹಾಕೊಂಡಿಲ್ಲ, ಚಡಿ ಹಾಕೊಂಡಿಲ್ಲ. ಸೊ ನಾನು ಈಗ ತಾನೇ ಬಂದಿದ್ದರಿಂದ ಇನ್ನೂ ಹ್ಯಾಂಡ್ ವಾಶ್ ಏನೂ ಮಾಡಿಲ್ಲ. ಸೊ ಹಾಗೆ ವಿಡಿಯೋ ಕಂಟಿನ್ಯೂ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. Hi no,
Hi, welcome to Shilpa channel.
welcome to Shilpa's channel. So yes, welcome to Shilpa's channel ಅಂತ ನಾನು ಹೇಳ್ಬಿಟ್ಟೆ ಬೇಬಿ, ಇವಾಗೆಲ್ಲ ಹೇಳೋದು. ಸೊ ಎಸ್, ಈಗ ಬ್ಲ್ಯಾಕ್ ಕಲರ್ ಡ್ರೆಸ್ ಹಾಕೊಂಡಿರೋದ್ರಿಂದ ಬ್ಲ್ಯಾಕ್ ಬೇಡ ಅಂತ ಹೇಳ್ತಾರೆ ನಮ್ಮ ಅಪ್ಪ, ಅದಕ್ಕೆ ಸೊ ಡ್ರೆಸ್ ಒಂದು ಚೇಂಜ್ ಮಾಡ್ತೀನಿ. ಸೊ ಮೇಕಪ್ ಎಲ್ಲ ಬಂದು ರಿಮೂವ್ ಮಾಡಬೇಕಾಗತ್ತೆ, ಯಾಕಂತಂದರೆ ಟೈಮ್ ಸ್ವಲ್ಪ ಕಡಿಮೆ ಇದೆ. ಆ್ಯಂಡ್ ನಾನು ಅಡುಗೆಗೆ ರೆಡಿ ಮಾಡಿಟ್ಬಿಟ್ಟು ಹೋಗಬೇಕು, ಆಮೇಲೆ ಬರೋದು ಲೇಟ್ ಆಗಿಬಿಟ್ರೆ ಮಕ್ಕಳಿಗೆ ಹಸಿವಾಗ್ಬಿಡುತ್ತೆ. ಆ್ಯಂಡ್ ಎಸ್, ಸಂತೋಷ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಥರ ಏನಾದರೂ ಗಿಫ್ಟ್ಗಳು ಕೊಟ್ಟಾಗ ಒಂಥರ ಖುಷಿ ಆಗುತ್ತೆ. ಒಂದೊಂದ್ಸಲಿ ನಂಗೆ ಭಯನೂ ಆಗೋಗ್ಬಿಡುತ್ತೆ, ಇದೇನಪ್ಪ ಇದ್ದಕ್ಕಿದ್ದಂಗೆ ಏನೋ ನನಗೆ ಗೊತ್ತಿಲ್ಲದೆ ಈ ಥರ ಸರ್ಪ್ರೈಸಸ್ ಎಲ್ಲ ಕೊಡ್ತಾನೆ ಅಂತ ಅನ್ಸ್ಬಿಡುತ್ತೆ. Because ಸಂತೋಷ್ಗೆ ತಗ್ಲುತ್ತೆ ತಗ್ಲುತ್ತೆ ಅದು ತಗ್ಲುತ್ತೆ. ಏನಂತಾರೆ, ನನಗೆ ಗಿಫ್ಟ್ಸು, ಬರ್ಡೇಸು ಇದೆಲ್ಲ ಗೊತ್ತಿಲ್ಲ ಅವನಿಗೆ. ಇವೆಲ್ಲ ನಾನು ಮದುವೆ ಆದಮೇಲೆ ಇದೆಲ್ಲ ಗೊತ್ತಾಗೋಕ್ಕೆ ಶುರು ಆಗಿರೋದ್ರಿಂದ ಒಂದೊಂದ್ಸಲಿ ನಾನು ಕೇಳಿ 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 ಕೊಡಿಸು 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 ಅಂತ ಕೇಳಿ ತಗೊಳ್ತೀನಿ.
Sir, ನನ್ನ ಪಕ್ಕದ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲೇ ಗೋವಿಂದ ನಮಸ್ಕಾರ ಬನ್ನಿ.
ಇದು ಹೇಗೆ ಇದ್ದಕ್ಕಿದ್ದಂಗೆ ಬಂದ್ಬಿಡ್ತು ಐಡಿಯಾಸು ಅನ್ನೋ ಒಂದು ಭಯ ಇರುತ್ತೆ ನನಗೆ. ಸೊ ಎನಿವೇಸ್, ಈಗ ಸಂತೋಷ್ ಕೂಡ ಕಾಲಲ್ಲಿದ್ದಾರೆ. ಇವತ್ತು ರಜಾ ಬೇರೆ ಹಾಕಿದ್ದಾರೆ ನನಗೋಸ್ಕರ. ರಜಾ ಅಂತಂದರೆ ಮನೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಸೊ ಬನ್ನಿ ಹಾಗಾದರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ತಾತ ಹೇಳ್ಬಿಟ್ಟು ಮೂಗಲ್ಲಿ ಕೈ ಹಾಕೋಣ.
ಸಂತೋಷ ನೋಡ ಅವನಿಗೆ
ತಾತ ಬೆಂಕಿ ಏನ್ ಮಾಡಕ್ತು?
ಬೆಂಕಿ ಅಲ್ಲ ಅಮ್ಮ, ಆರ್ತಿ.
ಅಪ್ಪ ಬೆಂಕಿ ಏನ್ ಮಾಡತ್ತೆ?
ಆರ್ತಿ ಅದು.
ಹಾ, ಸ್ಟಾರ್ಟ್ ಮಾಡು.
ನಿಂಬೆಹಣ್ಣು ಮೇಲೆ ಹತ್ಸ ಹೋಗಮ್ಮ.
ಏನ್ ಮಾಡತ್ತೆ?
ಅಯ್ಯೋ ನಾ ಇಲ್ಲ, ನೀನೇ ಹೋಗಪ್ಪ, ನೀನೇ ಹೋಗು, ನೀನೇ ಹೋಗು.
ಇದ್ರಲ್ಲಿ ಕ್ಲಾರಿಟಿ ಇಲ್ಲ, ಇದ್ರಲ್ಲಿ ತಗೋ. ಇಲ್ಲಿ ಅಲ್ಲಿ ನೋಡಿ ಎಷ್ಟು ಬ್ಲರ್ ಬರ್ತದೆ. ಅಚ್ಚು ಸ್ಮೈಲ್, ಅಚ್ಚು ಸ್ಮೈಲ್, ಬಾ ಸೈಡ್. ಅಚ್ಚು ಸ್ಮೈಲ್, ಇಲ್ಲಿ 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 ತಲೆ ಇಟ್ಟು ಅಚ್ಚು.
ನಿಶ್ಚಲ್,
ಇಲ್ಲ ನೋಡು, ಜೈ ಹನುಮಂತ ಅನ್ನು.
ನಿಶ್ಚಲ್ ಎಲ್ಲಿ ಹೋದ?
ಎಷ್ಟು ದೂರ ಅಂತ. ಸರಿ, ನಾ ಹೊರಡ್ಲಾ?
ಹೋದ್ಮೇಲೆ ನಾವು ದೇವಸ್ಥಾನದಲ್ಲಿ ಒನ್ ಅವರ್ ವೆಯ್ಟ್ ಮಾಡಬೇಕಾಗಿತ್ತು, because it was Thursday ಆಗಿದ್ರಿಂದ ಥರ್ಸ್ಡೇ ಅಲ್ಲಿ ಸ್ಪೆಷಲ್ ಪೂಜೆಗಳು ನಡೆಯುತ್ತೆ, ತುಂಬ ಜನ ಬಂದಿರ್ತಾರೆ. ಸೊ ಅವರು ಆರತಿಯಾಗಿ ಪ್ರಸಾದ ಎಲ್ಲ ಕೊಟ್ಟ ನಂತರವೇ ಬರೋದು ಅಂತ ಕೂಡ ಹೇಳ್ತಾಯಿದ್ರು. ಸೊ because regular ಏನಿರುತ್ತೆ ಸೊ ಅವೆಲ್ಲವನ್ನು ಅವರು ಕೂಡ ಮಾಡಲೇಬೇಕಾಗತ್ತೆ, ಹಾಗೆ ಬರೋದಕ್ಕಾಗೋದಿಲ್ಲ, ತುಂಬ ಜನ ಇರ್ತಾರೆ ಆ್ಯಂಡ್ ರೆಗ್ಯುಲರ್ ಅವ್ರ ಕೆಲಸಗಳು. ಸೊ ಅದನ್ನು ಮುಗಿಸ್ಕೊಂಡು ಬರೋವರೆಗೂ ವೆಯ್ಟ್ ಮಾಡಿದ್ವಿ ಒನ್ ಅವರ್. ಸೊ ಆಲ್ರೆಡಿ ನಾವು ಏಯ್ಟ್ ಓ ಕ್ಲಾಕ್ ಏಯ್ಟ್ ಫಿಫ್ಟೀನ್ಗೇನೋ ಹೋಗಿದ್ವಿ, ಸೆವೆನ್ ಓ ಕ್ಲಾಕಿಗೆ ಅಲ್ಲಿರೋ ಪ್ಲ್ಯಾನ್ ಇತ್ತು ನಮ್ಮದು. ಬಟ್ ನಮಗೆ ಡೆಲಿವರ್ ಆಗೋದು ಸ್ವಲ್ಪ ಲೇಟ್ ಆಯಿತು ಗಾಡಿ, because seven O clock ಅಂತ ಎಕ್ಸಾಕ್ಟ್ ಸಂತೋಷ್ ಹೇಳಿದರು. ನಾನು ಯಾವಾಗಲೂ ಹೇಳ್ತೀನಿ, ನೀನು ಸೆವೆನ್ಗೆ ತೊಗೋಬೇಕು ಅಂದರೆ ಫೈವ್ಗೆ ಹೇಳಬೇಕು, ಆಗ ಅಟ್ಲೀಸ್ಟ್ ಸಿಕ್ಸ್ಗಾದರೂ ಬರ್ಬೋದು ಅಂತ ಹೇಳ್ತೀನಿ. ಬಟ್ ಸಂತೋಷ್ ಹಂಗಲ್ಲ, ಸೆವೆನ್ಗೆ ನಮ್ಗೆ ಬೇಕು ಅಂದರೆ ಸೆವೆನ್ಗೆ ಅಲ್ಲಿ ನಮ್ಗೆ ಬೇಕು ಅಂತ ಹೇಳಿರ್ತಾರೆ. ಸೊ ಅವರಿಂದ ಸ್ವಲ್ಪ ಲೇಟ್ ಆಯಿತು. ಆ್ಯಂಡ್ ಜೊತೆಗೆ ನಾವೆಲ್ಲರೂ ಹೋಗೋದಿಲ್ಲ, ಎಲ್ಲರೂ ಒಂದೊಂದೊಂದೊಂದು ಟೈಮ್ ಅಲ್ವಾ. ಸೊ ನಾನು ನೀನು ನೀನು ಅಂದ್ಕೊಂಡು ಒಂದು ಸ್ವಲ್ಪ ಲೇಟ್ ಆಯಿತು. ಸೊ ಒಂಬತ್ತು ಗಂಟೆಗೆ ನಮ್ಮ ಗಾಡಿ ಪೂಜೆ ಸ್ಟಾರ್ಟ್ ಆಯಿತು. ಸೊ ಆಲ್ಮೋಸ್ಟ್ ನಾವು ವಿಡಿಯೋ ಮಾಡಿಕೊಂಡೇ ಇರಲಿಲ್ಲ. ಆ್ಯಕ್ಚುಲಿ ನನ್ನ ತಂಗಿ ಶಾರ್ಟ್ಸಿಗೆ ಮಾಡ್ಕೊಂಡಿದ್ಲು, ಮಾಮೂಲಿ ವೀಡಿಯೋಗೆ ಮಾಡಿಕೊಂಡೇ ಇರಲಿಲ್ಲ. ಸೊ ಹಾಗಾಗಿ ನನ್ನ ಶಾರ್ಟ್ಸ್ನ ಕ್ಲಿಪ್ಪಿಂಗ್ಸ್ ಏನಿತ್ತು ಸ್ವಲ್ಪ ಅದನ್ನೇ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಪೂಜೆ ಅರ್ಧ ಮುಗ್ದೋಗಿತ್ತು. ಸೊ ಸ್ವಲ್ಪ ಸ್ವಲ್ಪ ಏನೇನಿತ್ತು ಅದನ್ನು ನಾನು ವಿಡಿಯೋಗೆ ತಗೋತಾ ಇದ್ದೆ, because ಅಚಿಂತ್ಯನ ಎಲ್ಲರೂ ನೋಡ್ಕೊಳ್ತಾ ಇದ್ರು. ಅಫ್ಕೋರ್ಸ್ ಈ ಥರ ಎಲ್ಲನ ನಮಗೆ ಏನಂತಾರೆ, ಹೊರಗಡೆ ಬಂದರೆ ಮೇಯ್ನ್ ರೋಡ್ ಹತ್ತಿರ ಇದೆ ಅಂತ ಅಂದಾಗ ಎಲ್ಲರೂ ಕೂಡ ತುಂಬ ಅಲರ್ಟ್ ಆಗಿರ್ತೀವಿ. Because ಕಣ್ಣು ಹಿಂಗೆ ಮುಚ್ಚಿ ಕಣ್ಣು ಹಿಂಗೆ ತೆಗಿಯೋ ಅಷ್ಟರಲ್ಲೇ ಅಚಿಂತ್ಯ ಓಡ್ಬಿಟ್ಟಿರ್ತಾನೆ, ಅವ್ನು ಕಾಣಿಸೋದೇ ಇಲ್ಲ, ಅಷ್ಟು ಫಾಸ್ಟ್ ಇರ್ತಾನೆ. ಸೊ ಆಲ್ಮೋಸ್ಟ್ ನಮ್ಮದು ಪೂಜೆ ಎಲ್ಲ ಮುಗೀತು. ಸೊ ಈಗ ಅವ್ರಿಗೆ ನಮಸ್ಕಾರ ಮಾಡಿ ಆ್ಯಂಡ್ ಜೊತೆಗೆ ಅಪ್ಪ ಈಗ ಈಡ್ಕಾಯಿ ಹೊಡಿತಾ ಇದ್ದಾರೆ. ಸೊ ಗಾಡಿಗೆ ದೃಷ್ಟಿ ಆಗಬಾರ್ದು ಅಂತ ಈಡ್ಕಾಯಿ ಹೊಡಿತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು, ನಾನು ಆ್ಯಕ್ಚುಲಿ ಗಾಡಿ ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ ಸಂತೋಷಿಂದ. ಅವ್ರಿಗೇನು ಅಂತಂದರೆ ನಾನು ಹಳೇದು ಓಡಿಸ್ತಾ ಇದ್ದೀನಿ ಅಂತ ಅವ್ರ ಯೋಚನೆ, ಬಟ್ ನನಗೆ ಅದು ನೆಸೆಸಿಟಿ ಇರಲಿಲ್ಲ ಅಂತ ನನ್ನ ಒಂದು ಯೋಚನೆ ಆಗಿತ್ತು. ಬಟ್ ಸ್ಟಿಲ್ ಅವ್ರಿಗೆ ನನ್ನ ಬಗ್ಗೆ ಅಷ್ಟು ಯೋಚನೆ ಬಂದು ಈ ಒಂದು ಗಿಫ್ಟ್ನ ಕೊಟ್ಟರು. I am so lucky Santosh ಅಂತ ಹಸ್ಬೆಂಡ್ನ ಪಡ್ಕೊಳ್ಳೋದಕ್ಕೆ ಅಂತ ಕೂಡ ಹೇಳ್ಬೋದು. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಪೂಜೆ ಆದ ಮೇಲೆ ಸ್ವೀಟ್ಸ್ ತಂದಿದ್ದರು, ಅದು ಕೂಡ ನನ್ನ ಫೇವ್ರೇಟೇ, ರಸಗುಲ್ಲ ಮತ್ತು ಮೋತಿಚೂರ್ ಲಡ್ಡು ತಂದಿದ್ದರು. ನಾನು ಅಚಿಂತ್ಯನ ಕೇಳಬೇಕಾ, ಅದನ್ನು ಕಿತ್ತಾಕೋದು ಇದನ್ನು ತೆಗೆಯೋದು ಎಲ್ಲ ಹಂಗೆ ಮಾಡ್ತಾ ಇದ್ದಿದ್ದರಿಂದ ಅಪ್ಪ ಅದನ್ನೆಲ್ಲ ಹಾರನ ಸರಿ ಮಾಡ್ತಾಯಿದ್ರು. ಸೊ ಇಲ್ಲಿ ಆಲ್ಮೋಸ್ಟ್ ಒಂದು ನೈನ್ ತರ್ಟಿ ಏನೋ ಹತ್ರ ಹತ್ರ ಆಗಿತ್ತು. ಸೊ ಹಾಗಾಗಿ ಇಲ್ಲೆಲ್ಲ ಪೂಜೆಗೆ ಆದ ನಂತರ ಸ್ವೀಟ್ಸ್ನ ಹಂಚಿ, ಸೊ ಅಲ್ಲವರು ಏನಿದ್ರು ಸೊ ಅವ್ರಿಗೆ ತಾಂಬೂಲ ಕೊಟ್ಟು ನಮಗೆ ಒಳ್ಳೇದಾಗಲಿ ಅಂತ ಹೇಳಿದ್ರಲ್ಲ, ಸೊ ಅವ್ರಿಗೆ ನಮಸ್ಕಾರ ಮಾಡಿ ಹಾಗೆ ಅದನ್ನ ಬಿಟ್ಕೊಟ್ಟು, ಸೊ ಹಾಗೆ ನಿಂಬೆಹಣ್ಣಿಟ್ಟು ಗಾಡಿನ ಮುಂದಕ್ಕೆ ಹಾಗೆ ಸಾಗಲಿ ಅಪ್ಪ, ಎಲ್ಲೂ ನಮ್ಮ ಗಾಡಿಗೆ ಯಾವುದು ವಿಘ್ನಗಳು ಆಗದೇ ಇರಲಿ, because ನಾನೇ ಓಡಿಸೋದಲ್ವ.
ಕ್ಲಾಪ್ ಕ್ಲಾಪ್ ಕ್ಲಾಪ್. ಆಯ್ತು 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 ಆಯ್ತು.
ಸೊ ಹಾಗಾಗಿ ಸೊ ಫಸ್ಟ್ ನಾನು ಕೂತ್ಕೋ ನೀನು ಕೂತ್ಕೋ ಅಂತ ಅನ್ನೋದಲ್ಲೇ ಒಂದು ಹತ್ತು ನಿಮಿಷ ಆಗಿತ್ತು.
ಈ ಕಡೆ ಬಾ ಚಿಂತ್ಯ, ಈ ಕಡೆ ಬಾ.
ಮೇಲೆ ಸಂತೋಷ ಮೂವ್ ಮಾಡಿ ಮಾಡು ಅಂತ ಹೇಳಿದ್ರಿಂದ ಅವನೇ ಮಾಡ್ದ. ಸೊ ಈಗ ಮನೆಗೆ ಹೋಗೋ ಟೈಮ್ ಆಯಿತು, ಒಂಬತ್ತುವರೆ ಆಯಿತು. ಸೊ ದೇವರ ದರ್ಶನ ಮಾಡಿಕೊಂಡು ಮನೆಗೆ ಹೋದ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.